ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಈ ದಿನ ರಾಗಿ ಹಿಟ್ಟಿನ ಚಪಾತಿ ಮಾಡೋಣ. ಮೂರು ಕಪ್ಪಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಈ ಕಪ್ಪನ್ನ ಮೆಜರ್ಮೆಂಟ್ ತಗೊಂಡು ನೀರು ಕುದಿಬೇಕಾದ್ರೆ ಒಂದು ಕಪ್ಪಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡು ಒಂದು ಟೇಬಲ್ ಸ್ಪೂನಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಇಷ್ಟನ್ನು ಸಣ್ಣ ಊರಿನಲ್ಲಿ ಒಂದು ಹತ್ತು ನಿಮಿಷ ಬೇಯೋದಕ್ಕೆ ಬಿಡಿ. ನೋಡಿ, ನಾವು ಮುದ್ದೆನ ಯಾವ ರೀತಿ ಕ ಕಲಿಸ್ಕೊತೀವೋ ಅದೇ ರೀತಿಯೇ ಕಲಿಸ್ಕೋಬೇಕು. ಹಿಟ್ಟನ್ನೆಲ್ಲ ಈಗ ತೆಗ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊತೀರೋ ಅಷ್ಟು ಚೆನ್ನಾಗಿ ಚಪಾತಿ ಚೆನ್ನಾಗಿ ಬರುತ್ತೆ, ಮೃದುವಾಗಿ ಸಾಫ್ಟಾಗಿ ಬರುತ್ತೆ. ಇದು ಖಾರ ಚಪಾತಿನೂ ಸಹ ಮಾಡ್ಕೋಬೋದು. ಜೀರಿಗೆ, ಕರಿಬೇವು ಸೊಪ್ಪು, ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ ಖಾರ, ಹಸಿ ಶುಂಠಿ ಎಲ್ಲನೂ ಸಣ್ಣದಾಗಿ ಕಟ್ ಮಾಡಿಕೊಂಡು ಖಾರ ಚಪಾತಿನೂ ಸಹ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಕಪ್ಪಿನಲ್ಲಿ ಸುಮಾರು ಏಳು ಚಪಾತಿ ಆಯಿತು. ಚಪಾತಿ ಉಂಡೆಗಳ ಥರ ಮಾಡಿಕೊಂಡು ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ನೋಡಿ ಈ ಥರ ಲಟಕ್ಸ್ಕೊಳ್ಳಿ. ಸ್ವಲ್ಪ ಬಿಳ್ಚ್ಕೊಳುತ್ತೆ ಆಗಾಗ, ಅದನ್ನು ಸೆಟ್ರೇಟ್ ಮಾಡಿಕೊಂಡು ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನನಗೊಂದೆರಡು ಹಾಗೆ ಆಯಿತು, ಆಮೇಲೆ ಎಲ್ಲನೂ ಚೆನ್ನಾಗಿ ಬಂತು. ನೋಡಿ, ತುಂಬ ಸಾಫ್ಟಾಗಿ ಮೃದುವಾಗಿ ಬರುತ್ತೆ. ಇದು ಕಾಯಿ ಚಟ್ನಿ ಜೊತೆ ಮತ್ತು ತರಕಾರಿ ಪಲ್ಯ, ಗೊಜ್ಜು ಇದು ಇದ್ರ ಜೊತೆಯೂ ಸಹ ತುಂಬಾ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿಯಾಗಿ ತುಪ್ಪ ಹಾಕ್ಕೊಂಡು ಈ ಥರ ಮಾಡ್ಕೊಂಡು ತಿಂತಾಯಿದ್ರೆ ಅಂತೂ ಎಷ್ಟು ತಿಂತಿದ್ದೀವಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ರುಚಿಯಾಗಿರುತ್ತೆ. ಕೆಲವೊಂದೆಲ್ಲ ಬಿಸಿ ಬಿಸಿ ಹಾಕಿ ತಿಂದ್ರೇ ತುಂಬ ಚೆನ್ನಾಗಿರೋದು. ಈ ಥರ ರಾಗಿ ಚಪಾತಿ ಮತ್ತು ವೈಟ್ ಚಪಾತಿ ಅಂತ ಎಲ್ಲ ಮಾಡ್ತೀವಲ್ವ, ಅದೂ ಅಷ್ಟೇ ಬಿಸಿ ಬಿಸಿ ಹಾಕಿ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಸೂಪರಾಗಿ ರಾಗಿ ಹಿಟ್ಟಿನ ಚಪಾತಿ ರೆಡಿ ಆಯಿತು. ಎಷ್ಟು ಸಾಫ್ಟಾಗಿ ಬಂದಿದೆ.